Hi everyone, welcome to Halnoor Home Kitchen. ಇವತ್ತು 4 ರೀತಿ ಪಲ್ಯಗಳ ರೆಸಿಪಿ ಅಥವಾ ಕರಿಗಳ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಹೋಟೆಲ್ ಸ್ಟೈಲಲ್ಲಿ ಮಾಡುವಂಥದ್ದು, ರುಚಿಯಾಗಿರುವಂತ ಚಪಾತಿ, ದೋಸೆ, ಪುಲ್ಕ ಅಥವಾ ನಾನ್ ಜೊತೆಗಂತೂ ಬೆಸ್ಟ್ ಆಗಿರುವಂತ ಕರಿಗಳಿವು. ಇವತ್ತಿನ 4 ರೆಸಿಪಿಗಳಂದ್ರೆ, ಮೊದಲನೇದು ಪನ್ನೀರ್ ಬಟರ್ ಮಸಾಲ ಮಾಡ್ತಾ ಇದ್ದೀನಿ. ಸೆಕೆಂಡ್ ಒನ್ bhindi gojju, ಬೆಂಡೆಕಾಯಿ ಗೊಜ್ಜು. ಮತ್ತೆ ಮೂರನೇದು ಮೇಥಿ ಮಲೈ ಮಟರ್ ಅಥವಾ ಮೆಂತ್ಯ ಬಟಾಣಿ ಮಸಾಲ. ನಾಲ್ಕನೇದು aloo saagu. ಈ 4 ರೆಸಿಪಿಗಳು ತುಂಬಾನೇ ಈಸಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಮಿಸ್ ಮಾಡದೆ ಎಂಡ್ ತನಕ ನೋಡಿ, ಖಂಡಿತ ಒಂದೋ ಎರಡಾದ್ರೂ ನಿಮ್ಗೆ ರೆಸಿಪಿ ಖಂಡಿತ ಇಷ್ಟ ಆಗುತ್ತೆ. ಮೊದಲನೇದಾಗಿ ನಾವು ಪನ್ನೀರ್ ಬಟರ್ ಮಸಾಲ ಮಾಡೋಣ. ಇದಕ್ಕೆ ಒಂದು ಮಸಾಲ ರುಬ್ಕೋಬೇಕಾಗುತ್ತೆ. ಸೊ ಅದಕ್ಕೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಒಂದು ಪ್ಯಾನ್ಗೆ, ಅದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟೇ ಬೆಣ್ಣೆ ತಗೊಂಡಿದ್ದೀನಿ. ಒಂದು ಬ್ಲಾಕ್, ಚಿಕ್ಕ ಬ್ಲಾಕ್ ಸೈಜ್ ಬೆಣ್ಣೆ. ಅವೆರಡು ಸ್ವಲ್ಪ ಮೆಲ್ಟ್ ಆದ್ಮೇಲೆ ಒಂದ್ 4-5 ಲವಂಗ, 1 ಇಂಚ್ ಏಲಕ್ಕಿ, 1 ಇಂಚು ಚಕ್ಕೆ, ಒಂದ್ 2 ಏಲಕ್ಕಿ ಅಷ್ಟನ್ನು ಹಾಕೊಂಡು ಒಂದ್ ನಿಮಿಷ ಹಿಂಗೆ 1 ಸೆಕೆಂಡ್ ಫ್ರೈ ಮಾಡಿ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕೋಬೇಕು. ಬೆಳ್ಳುಳ್ಳಿ ನಾನಿಲ್ಲಿ ಒಂದ್ 4 ಇಲ್ಕ್ ತಗೊಂಡಿದ್ದೀನಿ, ದಪ್ಪ ದಪ್ಪದು. 1 ಇಂಚ್ 1.5 ಇಂಚ್ ಅಷ್ಟು ಶುಂಠಿ, ಹಸಿ ಶುಂಠಿ, ಅದನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಕೈಯಾಡಿಸಿ ಇದಕ್ಕೆ ಆನಿಯನ್ ಹಾಕ್ಬೇಕು. ನಾನೊಂದು ದೊಡ್ಡ ಸೈಜ್ದು, ದಪ್ಪ ಇತ್ತು ಸೈಜು, ಅದ್ರಲ್ಲಿ ಒಂದು ಆನಿಯನ್ ತಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾದ್ರೆ 2 ಬೇಕಾಗುತ್ತೆ. ಸ್ಲೈಸಸ್ ಉದ್ದದ್ದಕ್ಕೆ ಸ್ಲೈಸಸ್ ಮಾಡ್ಕೊಂಡು ಹಾಕೊಂಡು ಹುರ್ಕೋಬೇಕು ಎಣ್ಣೆಲಿ, ಸ್ವಲ್ಪ ಸಾಫ್ಟ್ ಆಗೋ ತನಕ. ನೀವು ಯಾವ ಸೈಜ್ ಬೇಕಾದ್ರೂ ಕಟ್ ಮಾಡ್ಕೋಬಹುದು. ಇದು ರುಬ್ಬಕ್ ಹಾಕೊಳ್ಳೋದು. ಆನಿಯನ್ ಎಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದ್ಮೇಲೆ ಇದಕ್ಕೆ ಟೊಮೊಟೊ ಹಾಕೋಬೇಕು. ನಾನಿಲ್ಲಿ 2 ಟೊಮೊಟೊ ಮೀಡಿಯಂ ಸೈಜ್ದು ಸ್ಲೈಸಸ್ ತರ ಕಟ್ ಮಾಡ್ಕೊಂಡು ಹಾಕೊಂಡಿದೀನಿ. ಟೊಮೊಟೊ ಹಾಕಿದ್ಮೇಲೆ ಟೊಮೊಟೊ ಸಾಫ್ಟ್ ಆಗಿ ಚೆನ್ನಾಗಿ ಬೇಯ್ಬೇಕು. ಅದಕ್ಕೋಸ್ಕರ ಇದನ್ನ ಮುಚ್ಚಳ ಮುಚ್ಚಿ ಬೇಯಿಸ್ಬೇಕು ಸ್ವಲ್ಪ ಹೊತ್ತು. ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಇವಾಗ ಇದನ್ನ ಬೇಯಿಸ್ಬೇಕಾಗತ್ತೆ. ಇದ್ರಲ್ಲಿ ಟೊಮೊಟೊಲಿ ಅಷ್ಟು ರಸ ಇಲ್ಲ ಅನ್ನೋದಾದ್ರೆ ಒಂದ್ 1/4 ಕಪ್ ನೀರ್ ಹಾಕಿ, ಡ್ರೈ ಆಗಾದ್ರೆ ಒತ್ತು ಬಿಡುತ್ತೆ, ಅದಕ್ಕೋಸ್ಕರ. ಸೊ ಅದರಲ್ಲೇ ಚೆನ್ನಾಗಿ ಹಣ್ಣಾಗಿರೋ ಟೊಮೊಟೊ ಆದ್ರೆ ಅದ್ರಲ್ಲೇ ಚೆನ್ನಾಗಿ ಜ್ಯೂಸ್ ಇರುತ್ತಲ್ಲ, ಅದ್ ಬೇಯ್ಕೊಳ್ಳುತ್ತೆ ಚೆನ್ನಾಗಿ, ನೀರೇನ್ ಹಾಕೋದ್ ಬೇಕಾಗಲ್ಲ. ನೋಡಿ, ಇಷ್ಟು ಚೆನ್ನಾಗಿ ಬೇಯ್ಬೇಕು. ಈ ತರ ಟೊಮೊಟೊ ಪೇಸ್ಟ್ ತರ ಆದ್ಮೇಲೆ ಅದನ್ನ ತಣ್ಣಗ ಹಾಕಿಟ್ಟಿದ್ದೆ, ಅದನ್ನ ಇವಾಗ ರುಬ್ಬಕ್ ಹಾಕೋಬೇಕು. ಇದಕ್ಕೆ ಸ್ವಲ್ಪ ಗೋಡಂಬಿ ಕೂಡ ಹಾಕೋಬೇಕು. ಗೋಡಂಬಿನ ಆನಿಯನ್ ಮತ್ತೆ ಟೊಮೊಟೊ ಹಾಕಿದ್ವಲ್ಲ ಫ್ರೈ ಮಾಡ್ಕೊಳಕ್ಕೆ, ಅವಾಗ್ಲೇ ಅದಕ್ಕೇನೆ ಫ್ರೈ ಮಾಡೋಕೆ ಹಾಕಿ ಮಾಡ್ಕೊಂಡು ಹಾಕೋಬಹುದು. ಇಲ್ವಾ ಈ ತರ ಎಂಡಲ್ ರುಬ್ಬೋಕೆ ಕೂಡ ಹಾಕೋಬಹುದು. ನಾನಿಲ್ಲಿ ಒಂದ್ 1/4 ಕಪ್ ಅಷ್ಟು ಅಥವಾ ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಗೋಡಂಬಿ ತಗೊಂಡಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ನೀರ್ ಹಾಕೊಂಡು ರುಬ್ಕೋತಾ ಇದೀನಿ. ಮಸಾಲ ರುಬ್ಬಿ ಎತ್ತಿಟ್ಕೊಳ್ಳೋಣ. ಇವಾಗ ಒಗ್ಗರಣೆ ಹಾಕೋಕ್ ಸ್ಟಾರ್ಟ್ ಮಾಡೋಣ. ನಾನು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಅಷ್ಟೇನೆ ಬೆಣ್ಣೆ ಹಾಕ್ತಾ ಇದ್ದೀನಿ. ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಬೆಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಇದು ಪನ್ನೀರ್ ಬಟರ್ ಮಸಾಲ ಆಗಿರೋದ್ರಿಂದ ಬಟರ್ ಸ್ವಲ್ಪ ಜಾಸ್ತಿ ಹಾಕಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬಟರ್ ಎಲ್ಲ ಸ್ವಲ್ಪ ಕರ್ಗದ್ಮೇಲೆ ಇದಕ್ಕೆ 1 ಟೀ ಸ್ಪೂನ್ ಅಷ್ಟು ಜೀರಿಗೆ, 1 ಪಲಾವ್ ಎಲೆ ಬೇ ಲೀವ್ಸ್ ಹಾಕ್ತಾ ಇದ್ದೀನಿ. ಮತ್ತೆ 1 ಹಸಿರು ಮೆಣಸಿನಕಾಯಿ ಕಟ್ ಮಾಡ್ಬಿಟ್ಟು ಸ್ಲೈಸಸ್ ತರ ಅದನ್ನು ಹಾಕ್ತಾ ಇದ್ದೀನಿ. ಅದನ್ನೆಲ್ಲ ಕೈಯಾಡಿಸ್ಬಿಟ್ಟು ಇದಕ್ಕೆ ಒಂದು ಆನಿಯನ್ ಹಾಕ್ಬೇಕು. ನಾನೊಂದ್ ಸ್ವಲ್ಪ ಮೀಡಿಯಂ ಸೈಜ್ದು ಚಿಕ್ಕದಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಆನಿಯನ್ ಕೂಡ ಹಾಕೋತಾ ಇದ್ದೀನಿ. ಆನಿಯನ್ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋ ತನಕ ಬೇಯಿಸ್ಕೋಬೇಕು. ಆಮೇಲೆ ಮಸಾಲಾ ಪೌಡರ್ಗಳೆಲ್ಲ ಆಡ್ ಮಾಡ್ತಾ ಹೋಗ್ಬೇಕಾಗತ್ತೆ.
ಇದು ಕಲರ್ ಚೆನ್ನಾಗಿ ಬರುತ್ತೆ ಅಂತ 1 teaspoon Kashmiri red chilli powder ಹಾಕ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನ, ಅರ್ಧ ಟೀ ಸ್ಪೂನ್ ಅಷ್ಟು ಗರಂ ಮಸಾಲ, 1 ಟೀ ಸ್ಪೂನ್ ಅಷ್ಟು ಕೊರಿಯಾಂಡರ್ ಪೌಡರ್ ಅಥವಾ ಕೊತ್ತಂಬರಿ ಬೀಜದ ಪುಡಿ, 1 ಟೀ ಸ್ಪೂನ್ ಉಪ್ಪು ಕೂಡ ಹಾಕ್ತಾ ಇದ್ದೀನಿ. ಮತ್ತೆ ಒಂದು ಅರ್ಧ tea spoon red chilli powder, normal ಖಾರ ಬರುತ್ತಲ್ಲ ಆ ಚಿಲ್ಲಿ ಪೌಡರು, ಅರ್ಧ ಟೀ ಸ್ಪೂನ್ ಜೀರಿಗೆ ಪುಡಿ ಹಾಕಿ ಮಸಾಲೆ ಎಲ್ಲ ಚೆನ್ನಾಗಿ ಆನಿಯನ್ ಜೊತೆ ಮಿಕ್ಸ್ ಆಗೋಂಗೆ ಕೈಯಾಡಿಸಿ. ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿ, ಇಲ್ಲಾಂದ್ರೆ ಮಸಾಲೆ ಎಲ್ಲ ಸೀದಂಗ ಆಗುತ್ತೆ. ಮಿಕ್ಸ್ ಆದ್ಮೇಲೆ ಇದಕ್ಕೆ ರುಬ್ಬಿದ ಮಸಾಲೆ ಇತ್ತಲ್ಲ ಅದನ್ನ ಹಾಕೋಬೇಕು. ಇದನ್ನ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ತರ ರುಬ್ಬಿಟ್ಕೊಂಡಿದ್ದೆ, ಇದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಎಲ್ಲ ಮಸಾಲ ಜೊತೆ ಚೆನ್ನಾಗಿ. ಇದನ್ನ ಇವಾಗ ಕುದಿಯೋಕ್ ಇಡೋಣ. ಸ್ವಲ್ಪ ಕುದಿಯೋಕ್ ಸ್ಟಾರ್ಟ್ ಆದ್ಮೇಲೆ ಇದಕ್ಕೆ ಸ್ವಲ್ಪ ನೀರ್ ಹಾಕ್ಬೇಕಾಗತ್ತೆ. ಮಿಕ್ಸಿ ಜಾರ್ ತೊಳೆದಿದ್ ನೀರಿದ್ರೆ ಅದನ್ನು ಸ್ವಲ್ಪ ಹಾಕೊಂಡು, ಅದ್ ಜಾಸ್ತಿ ಇಲ್ಲ ಅಂದ್ರೆ ಎಕ್ಸ್ಟ್ರಾ 1 ಕಪ್ ನೀರ್ ಹಾಕೋಬೇಕಾಗತ್ತೆ. ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಇದನ್ನ ಕುದಿಯೋಕ್ ಇಡ್ಬೇಕು. ಇವಾಗ ಸ್ವಲ್ಪ ಕುದಿಯೋಕ್ ಸ್ಟಾರ್ಟ್ ಆಗ್ಲಿ. ಅದ್ ಸ್ಟಾರ್ಟ್ ಆದ್ಮೇಲೆ ನಿಮ್ಗೆ ಫುಡ್ ಕ್ರೀಮ್ ಇದ್ರೆ ಆಪ್ಷನಲ್, ಇದು ಫುಡ್ ಕ್ರೀಮ್ ಬೇಕಂದ್ರೆ ಒಂದ್ ಸ್ವಲ್ಪ ಫುಡ್ ಕ್ರೀಮ್ ಹಾಕೋಬಹುದು, ಕ್ರೀಮಿ ಟೆಕ್ಸ್ಚರ್ ಬರುತ್ತೆ, ಚೆನ್ನಾಗಿರತ್ತೆ ಅಂತ. ಇಲ್ಲ ಅಂದ್ರೆ ನಾವು ಗೋಡಂಬಿ ರುಬ್ಬಿದೀವಲ್ಲ ಅದ್ರಲ್ಲೇ ಸಾಕಾಗತ್ತೆ, ಅದೇ ಟೇಸ್ಟ್ ಚೆನ್ನಾಗಿರತ್ತೆ. ನಾನಿಲ್ಲಿ ಫುಡ್ ಕ್ರೀಮ್ ಇದೆ ಅದಕ್ಕೋಸ್ಕರ ಒಂದ್ ಹಾಕ್ತಾ ಇದೀನಿ, ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಸಾಕಾಗತ್ತೆ. ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಯೋಕ್ ಸ್ಟಾರ್ಟ್ ಆದ್ಮೇಲೆ ಇದಕ್ಕೆ ಪನ್ನೀರ್ ಹಾಕೋಬೇಕು. ಇಲ್ಲಿ ನಾನು 200-250 ಗ್ರಾಮ್ ಅಷ್ಟು, ಅರೌಂಡ್ 300 ಗ್ರಾಮ್ ಇತ್ತು ಪ್ಯಾಕ್ ಅಲ್ಲಿ, ಅಷ್ಟು ತಗೊಂಡಿದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಕ್ಯೂಬ್ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಶೇಪ್ ಅಲ್ಲಿ ಸೈಜ್ ಅಲ್ಲಿ ಬೇಕು ಕ್ಯೂಬ್ ಕಟ್ ಮಾಡ್ಕೊಳ್ಳಿ ಪನ್ನೀರ್ನ. ಕೆಲವರು ಫ್ರೈ ಮಾಡ್ಬಿಟ್ಟು ಮುಂಚೆನೆ ಒಂಚೂರು ಫ್ರೈ ಮಾಡಿ ಇಟ್ಕೊಂಡು ಸಪ್ರೇಟ್ ಎಣ್ಣೆಲಿ ಸ್ವಲ್ಪ ಪನ್ನೀರ್ ಹಾಕೋತಾರೆ, ಹಸಿದ್ ಇಷ್ಟ ಆಗಲ್ಲ ಅಂತ. ಆ ಹಸಿದು ಹಾಕಿದ್ರು ಏನಾಗಲ್ಲ, ಮಸಾಲ ಜೊತೆ ಚೆನ್ನಾಗಿ ಬೇಯುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ರೆಸ್ಟೋರೆಂಟ್ಗಳಲ್ಲೆಲ್ಲ ಇದೇ ತರ ಹಸಿದ್ ಹಾಕಿ ಮಾಡುವಂತದ್ದು. ಸೊ ನೀವ್ ಹಿಂಗೆ ಡೈರೆಕ್ಟ್ ಆಗಿ ಕೂಡ ಹಾಕೋಬಹುದು, ಇಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಡು ಕೂಡ ಪನ್ನೀರ್ನ ಹಾಕೊಂಡು ಮಾಡ್ಕೋಬಹುದು. ನಾನು ಪನ್ನೀರ್ ಹಾಕದ್ಮೇಲೆ ಮುಚ್ಚಳ ಮುಚ್ಬಿಟ್ಟು ಒಂದ್ 7ರಿಂದ 8 ನಿಮಿಷ ಕುದಿಸ್ಬೇಕು. ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಕುದಿಸಿ, ಇಲ್ಲಾಂದ್ರೆ ಒತ್ತುತ್ತೆ ಮಸಾಲ. ಸೊ ಒಂದ್ 7-8 ನಿಮಿಷ ಕುದಿಸಿ ಥಿಕ್ನೆಸ್ ನೋಡ್ಕೊಳ್ಳಿ ನಿಮ್ಗೆ ಕನ್ಸಿಸ್ಟೆನ್ಸಿ ಹೆಂಗ್ ಬೇಕು ಅಂತ. ಆಮೇಲೆ ಎಂಡಲ್ಲಿ ಇದಕ್ಕೆ ಕಸೂರಿ ಮೇಥಿ, ಡ್ರೈ ಮೆಂತ್ಯ ಎಲೆದು ಪೌಡರ್ ಇರುತ್ತಲ್ಲ ಅದನ್ನ ಹಾಕ್ಬೇಕು. ಸ್ವಲ್ಪ ಟೇಸ್ಟ್ ತುಂಬಾ ಚೆನ್ನಾಗ್ ಬರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹಾಕಿ ಅದನ್ನ ಮಿಕ್ಸ್ ಮಾಡಿ. ಅದನ್ನ ಹಾಕಿದ್ಮೇಲೆ ಏನ್ 1 ನಿಮಿಷ ಕೈ ಆಡ್ಸಿದ್ರೆ ಸಾಕು, ಮುಗೀತು. ಪನೀರ್ ಬಟರ್ ಮಸಾಲ ರೆಡಿ ಆಯ್ತು. ಸೆಕೆಂಡ್ ರೆಸಿಪಿ ಬೆಂಡೆಕಾಯಿ ಗೊಜ್ಜು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಚಪಾತಿ ರೊಟ್ಟಿಗಂತೂ ಬೆಸ್ಟ್ ಕಾಂಬಿನೇಷನ್. ಅದ್ರ ಜೊತೆಗೆ ನೀವೇನಾದ್ರು ಸ್ವಲ್ಪ ತೆಳ್ಳಗ್ ಮಾಡ್ಕೊಂಡ್ರೆ ಮುದ್ದೆ ಅನ್ನಕ್ಕೂ ತುಂಬಾನೇ ಚೆನ್ನಾಗಿರುತ್ತೆ. ಇದಕ್ಕೆ ನಾನಿಲ್ಲಿ 400 ಗ್ರಾಮ್ ಅಷ್ಟು ಬೆಂಡೆಕಾಯಿ ತಗೊಂಡಿದ್ದೀನಿ. ಎಲ್ಲಾನು ತೊಳೆದ್ಬಿಟ್ಟು ಚೆನ್ನಾಗಿ ಒರೆಸಿ, ನೀರಿಲ್ದೆ ಒರೆಸ್ಕೋಬೇಕು, ಇಲ್ಲಾಂದ್ರೆ ಅಂಟು ಜಾಸ್ತಿ ಬರುತ್ತೆ ನೀರ್ ನೀರ್ ಇದ್ರೆ. ಅದಕ್ಕೋಸ್ಕರ ಒರೆಸ್ಬಿಟ್ಟು ಒಂದ್ 2 ಇಂಚ್ ಲೆಂತ್ ಅಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವ ಶೇಪ್ ಸೈಜ್ ಅಲ್ಲಿ ಬೇಕು ಕಟ್ ಮಾಡಿ ಇಟ್ಕೋಬಹುದು. ಇದನ್ನ ಸ್ವಲ್ಪ ಹುರ್ಕೋಬೇಕು. ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಒಂದ್ ಪ್ಯಾನ್ ಅಲ್ಲಿ ಒಂದ್ ಸ್ವಲ್ಪ ಅಂಟೆಲ್ಲ ಹೋಗೋ ತರ ಹುರ್ಕೋಬೇಕು ಫಸ್ಟ್. ಈ ಬೆಂಡೆಕಾಯಿ ಗೊಜ್ಜು ಸ್ವಲ್ಪನೂ ಅಂಟಿರಲ್ಲ, ರುಚಿಯಾಗುತ್ತೆ. ಇದನ್ನೊಂಥರ ಗ್ರೇವಿ ಕರಿ ತರನು ಯೂಸ್ ಮಾಡ್ಕೋಬಹುದು, ಇಲ್ಲ ಸಾರು ಬೆಂಡೆಕಾಯಿ ಸಾಂಬಾರ್ ಅಥವಾ ಬೆಂಡೆಕಾಯಿ ಹುಳಿ ತರನು ಯೂಸ್ ಮಾಡ್ಕೋಬಹುದು. ತೆಳ್ಳಗ್ ಮಾಡ್ಕೊಂಡ್ರೆ ಮುದ್ದೆ ಅನ್ನಕ್ಕಂತೂ ಬೆಸ್ಟ್ ಆಗಿರುತ್ತೆ. ಇದನ್ನ ಒಂಥರ ಲಂಚ್ ಬಾಕ್ಸ್ಗೆ ಗಟ್ಟಿಯಾಗಿ ಮಾಡ್ಕೊಂಡ್ರೆ ಲಂಚ್ ಬಾಕ್ಸ್ ತಗೊಂಡು ಹೋಗು ಚಪಾತಿ ಜೊತೆಗೆ ತುಂಬಾನೇ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ನೋಡಿ ಹುರ್ದಿದ್ದಾಯ್ತು, ಅಂಟೆಲ್ಲ ಹೋಗೋಷ್ಟು ಹುರ್ಕೊಂಡ್ರೆ ಸಾಕು. ಅದನ್ನ ಇವಾಗ ಒಂದ್ ಪ್ಲೇಟ್ ಅಲ್ಲಿ ಹಾಕಿಟ್ಟಿದೀನಿ. ಇದಕ್ಕೊಂದ್ ಮಸಾಲ ರುಬ್ಕೋಬೇಕು. ನಾನಿಲ್ಲಿ ಒಂದು ಕಪ್ಪು ಚಿಕ್ಕ ಕಪ್ಪಲ್ಲಿ ಅಥವಾ ಒಂದು ಚಿಕ್ಕ ಬೌಲಲ್ಲಿ ಒಂದ್ ಬೌಲ್ ಅಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ. ಒಂದು ಟೊಮೊಟೊ ಸ್ವಲ್ಪ ದೊಡ್ಡ ಸೈಜ್ದು ಒಂದು.
ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ತಿದೀವಿ. ಸೊ ನಾನು ಒಂದು 3 ಇಂಚಷ್ಟು ಹುಣಸೆಹಣ್ಣನ್ನ ನೀರಲ್ಲಿ ತೊಳೆದ್ಬಿಟ್ಟು ನೆನ್ಸಿಟ್ಟಿದ್ದೆ, ಅದನ್ನ ಕೂಡ ಹಾಕೋತಾ ಇದ್ದೀನಿ. ಮತ್ತೆ ಇದಕ್ಕೆ ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದು 3 ಲವಂಗ ಕೂಡ ಹಾಕೋಬೇಕು. ಇದಕ್ಕೆ 2 ಟೀ ಸ್ಪೂನ್ ಸಾಂಬಾರ್ ಪೌಡರ್ ಹಾಕ್ತಾ ಇದ್ದೀನಿ. ನಿಮ್ಮ ಮನೇಲಿ ನಿಮ್ ಸಾಂಬಾರ್ ಯಾವ್ದಿರುತ್ತೋ ಯಾವ ಸಾಂಬಾರ್ ಪೌಡರ್ ಬೇಕಾದ್ರೂ ಹಾಕೋಬಹುದು, ಟೇಸ್ಟ್ ಚೆನ್ನಾಗೇ ಬರುತ್ತೆ. 2 ಟೀ ಸ್ಪೂನ್ ಅದನ್ನ ಹಾಕೊಳ್ಳಿ. ಮತ್ತೆ 1 ಟೀ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನ, ಒಂದ್ ಸ್ವಲ್ಪ ಫ್ರೆಶ್ ಕೊತ್ತಂಬರಿ ಸೊಪ್ಪು, ಒಂದ್ ಅರ್ಧ ಹಿಡಿಯುವಷ್ಟು ಕೈಯಲ್ಲಿ ಫ್ರೆಶ್ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ಹಾಕೊಂಡು ಒಂದ್ ಸ್ವಲ್ಪ ನೀರು ಹಾಕೊಂಡು ಇದನ್ನ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ರುಬ್ಕೊಂಡು ಇಟ್ಕೊಳ್ಳಿ. ಬೆಂಡೆಕಾಯಿ ಕೂಡ ಹುರಿದಿಟ್ಕೊಂಡಿದ್ದಾಯ್ತು. ಈ ಕಡೆ ಮಸಾಲ ಕೂಡ ರೆಡಿ ಆಯ್ತು. ಇವಾಗ ಒಗ್ಗರಣೆ ಹಾಕೋಕ್ ಸ್ಟಾರ್ಟ್ ಮಾಡೋಣ. ಒಗ್ಗರಣೆಗೆ ನಾನಿಲ್ಲಿ ಒಂದು ಪ್ಯಾನ್ ಅಲ್ಲಿ ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ನಿಮ್ಗೆ ಬೇಕಂದ್ರೆ ರುಚಿಯಾಗಿರುತ್ತೆ, ಜಾಸ್ತಿ ಕೂಡ ಹಾಕೋಬಹುದು. ಎಣ್ಣೆ ಕಾದಾಗ ಒಂದ್ ಅರ್ಧ ಟೀ ಸ್ಪೂನ್ ಸಾಸಿವೆ, ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ, 1 ಟೀ ಸ್ಪೂನ್ ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ಬೇಕಾದ್ರೆ ಹಾಕೋಬಹುದು, ಚೆನ್ನಾಗಿರುತ್ತೆ, ಮಧ್ಯೆ ಮಧ್ಯೆ ಬಾಯಿಗೆ ಸಿಗುತ್ತೆ ಅಂತ ಅಷ್ಟೇ. ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕಿ ಒಂದ್ ಸೆಕೆಂಡ್ 2 ಸೆಕೆಂಡ್ ಕೈ ಆಡಿಸ್ಬಿಟ್ಟು ಇದಕ್ಕೆ ಆನಿಯನ್ ಹಾಕ್ತಾ ಇದ್ದೀನಿ. ಒಂದು ಮೀಡಿಯಂ ಸೈಜ್ ಆನಿಯನ್ ಒಂದ್ ಅರ್ಧ ಅರ್ಧ ಇಂಚ್ ಸೈಜ್ ಲೆಂತ್ ಅಲ್ಲಿ ಕಟ್ ಮಾಡ್ಕೊಂಡು ಅದನ್ನು ಕೂಡ ಹಾಕಿ ಸ್ವಲ್ಪ ಸಾಫ್ಟ್ ಆಗೋ ತನಕ ಕೈ ಆಡಿಸಿ. ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ 4ರಿಂದ 5 ಪೀಸ್ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ದಪ್ಪ ದಪ್ಪಗಿರುವಂತದ್ದು. ಅದನ್ನ ಚೆಚ್ಬಿಟ್ಟು ಹಾಕ್ತಾ ಇದ್ದೀನಿ. ಹಾಕಿ ಇದನ್ನೆಲ್ಲ ಸ್ವಲ್ಪ ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು, ಬೇಯ್ಕೋಬೇಕು, ಅಷ್ಟು ಕೈಯಾಡಿಸಿ. ಬೆಂಡೆಕಾಯಿ ರೆಸಿಪಿಗಳು ತುಂಬಾ ಜನ ತುಂಬಾ ವೆರೈಟಿ ಮಾಡ್ತೀರಾ. ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ ನೋಡಿ. ಮಾಡೋದು ತುಂಬಾನೇ ಈಸಿ. ಬೆಂಡೆಕಾಯಿ ಹುರಿದಿಟ್ಕೊಂಡ್ರೆ ಅಂತೂ ತುಂಬಾ ಬೇಗ ಆಗುತ್ತೆ, ಸಖತ್ ಈಸಿ, ಟೇಸ್ಟ್ ಅಷ್ಟೇ ಚೆನ್ನಾಗಿರತ್ತೆ. ನೀವು ಒಂದ್ಸಲ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ಈ ಆನಿಯನ್ ಎಲ್ಲ ಸಾಫ್ಟ್ ಆಗಿ ಬೆಂದಿದೆ. ಇವಾಗ ನಾನು ಇದು ರುಬ್ಬಿದ್ನಲ್ಲ ಮಸಾಲ, ಅದನ್ನೆಲ್ಲ ಹಾಕ್ತಾ ಇದ್ದೀನಿ. ಹಾಕಿ ಮಿಕ್ಸಿ ಜಾರನ್ನು ಕೂಡ ತೊಳೆದ್ಬಿಟ್ಟು ಅದನ್ನ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ತೆಳ್ಳಗ್ ಮಾಡ್ಕೊಳ್ಳಿ ಈಗ ಮಸಾಲ, ಅದು ಕುದಿಬೇಕು. ಕುದಿತಾ ಕುದಿತಾ ಸ್ವಲ್ಪ ಗಟ್ಟಿನೂ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತೆಳ್ಳಗೆ ನೀರು ಕೂಡ ಎಕ್ಸ್ಟ್ರಾ ಹಾಕೊಂಡು ಒಂದ್ ಗ್ಲಾಸ್ ಅಷ್ಟು ತೆಳ್ಳಗ್ ಮಾಡ್ಕೊಂಡು ಮಸಾಲ ಕುದಿಯೋಕ್ ಸ್ಟಾರ್ಟ್ ಆಗ್ಲಿ. ಇದಕ್ಕೆ 1 ಟೀ ಸ್ಪೂನ್ ಉಪ್ಪನ್ನು ಕೂಡ ಹಾಕಿ ಮಧ್ಯೆ ಮಧ್ಯೆ ಕೈಯಾಡಿಸ್ತಾ ಇರಿ. ಸ್ವಲ್ಪ ಕುದಿತಾ ಕುದಿತಾ ಗಟ್ಟಿನೂ ಆಗ್ತಾ ಹೋಗ್ತಿದೆ. ಇದನ್ನ ಇವಾಗ ಮುಚ್ಳ ಮುಚ್ಚಿಬಿಟ್ಟು ಬೇಯಿಸ್ಬೇಕು. ಮಸಾಲ ಎಲ್ಲ ಚೆನ್ನಾಗಿ ಬೇಯ್ಬೇಕು. ಅದಕ್ಕೋಸ್ಕರ ನಾನು ಮುಚ್ಳ ಮುಚ್ಚಿ ಒಂದ್ 3-4 ನಿಮಿಷ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಮಧ್ಯೆ ಮಧ್ಯೆ ಕೈಯಾಡಿಸ್ತಾ ಇರಿ. ಸ್ವಲ್ಪ ಗಟ್ಟಿನೂ ಆಗುತ್ತೆ ನೋಡಿ, ಈ ಕನ್ಸಿಸ್ಟೆನ್ಸಿ ಬರುತ್ತೆ. ಚೆನ್ನಾಗಿ ಬೆಂದಿದೆ ಇವಾಗ ಮಸಾಲ. ಇದು ಬೆಂಡೆಕಾಯಿ ಬೇಯಕ್ಕೆ ಸ್ವಲ್ಪ ತೆಳ್ಳಗಿರ್ಬೇಕು, ಎಕ್ಸ್ಟ್ರಾ ನೀರ್ ಹಾಕ್ಬೇಕು ಇವಾಗ. ಸೊ ಚಿಕ್ಕ ಕಪ್ಪಲ್ಲಿ ಒಂದ್ ಕಪ್ ಅಷ್ಟು ನೀರ್ ಹಾಕ್ತಾ ಇದ್ದೀನಿ. ನೀರ್ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಕುದಿಯೋಕ್ ಸ್ಟಾರ್ಟ್ ಆದ್ಮೇಲೆ ಇದಕ್ಕೆ ಬೆಂಡೆಕಾಯಿ ಹಾಕ್ಬೇಕು. ನೀವ್ ಇವಾಗ ಮಸಾಲದ ಉಪ್ಪು ಖಾರ ಕೂಡ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೋಬಹುದು. ಎಕ್ಸ್ಟ್ರಾ ಬೇಕಾದ್ರೆ ಸ್ವಲ್ಪ ಹಾಕ್ಬಿಡಿ. ಇವಾಗ ಬೆಂಡೆಕಾಯಿ ನಾವು ಹುರಿದಿಟ್ಕೊಂಡಿದ್ವಲ್ಲ ಅದನ್ನ ಹಾಕೋಣ. ಹಾಕಿ ಕುದಿಯೋಕ್ ಬಿಡ್ಬೇಕು. ಈ ಬೆಂಡೆಕಾಯಿ ಗೊಜ್ಜಿಗೆ ಸ್ವಲ್ಪ ಬೆಲ್ಲ ಹಾಕ್ಬೇಕು, ಚೆನ್ನಾಗಿರುತ್ತೆ. ಇವಾಗ ಒಂಚೂರು ಬೆಲ್ಲ ಕೂಡ ಹಾಕೋಣ. ಒಂದು ಗೋಲಿ ಗಾತ್ರದ ಸೈಜ್ ತಗೊಂಡಿದ್ದೀನಿ, 2 ಪೀಸ್ ಚಿಕ್ಕ ಚಿಕ್ಕದು, ಒಂದ್ 2 ಪೀಸ್ ಅಷ್ಟು ಹಾಕ್ತಾ ಇದ್ದೀನಿ. ಎಲ್ಲ ಹಾಕಿದ್ದಾಯ್ತು. ಇದಕ್ಕಿನ್ನೇನು ಹಾಕೋದಿಲ್ಲ, ಬಟ್ ಬೆಂಡೆಕಾಯಿ ಸಾಫ್ಟ್ ಆಗಿ ಬೇಯ್ಬೇಕು ಮಸಾಲ ಜೊತೆಗೆ. ಅದಕ್ಕೋಸ್ಕರ ಇದನ್ನ ಮುಚ್ಚಳ ಮುಚ್ಚಿ ಬೇಯಿಸಿ ಒಂದ್ 4-5 ನಿಮಿಷ ಬೇಯ್ಬೇಕಾಗತ್ತೆ. ತೆಗೆದ್ ನೋಡಿ, ನಾ ಬೆಂದಿಲ್ಲ ಬೆಂಡೆಕಾಯಿ ಒಂದ್ ಪೀಸನ್ನ ನೀವು ಪ್ರೆಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಬೆಂದಿದ್ಯಾ ಇಲ್ವಾ ಅಂತ. ಬೆಂದಿಲ್ಲ ಅಂದ್ರೆ ಇನ್ನೊಂದ್ 2 ನಿಮಿಷ ಎಕ್ಸ್ಟ್ರಾ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡು ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ಬೇಗ ಬೇಯುತ್ತೆ. ತೆಗೆದ್ ನೋಡಿ ನಿಮ್ಗೆ ಮಸಾಲ ಕನ್ಸಿಸ್ಟೆನ್ಸಿ ಎಲ್ಲ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಇನ್ನೊಂದ್ ಸ್ವಲ್ಪ ಕುದಿಸ್ಕೋಬಹುದು.
ಯಾವ ತರ ಬೇಕು, ತೆಳ್ಳಗ್ ಬೇಕಾ ಗಟ್ಟಿಗ್ ಬೇಕಾ ನೋಡ್ಕೊಂಡು ಕುದಿಸ್ಕೊಳ್ಳಿ. ಇಷ್ಟೇ, ಬೆಂಡೆಕಾಯಿ ಗೊಜ್ಜು ರೆಡಿ ಆಯ್ತು. ತುಂಬಾನೇ ಟೇಸ್ಟಿ ಆಗಿರುತ್ತೆ, ನೀವ್ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಪನ್ನೀರ್ ಬಟರ್ ಮಸಾಲ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಪನ್ನೀರ್ ಬಟರ್ ಮಸಾಲಾನ ಇವತ್ತು ಎಕ್ಸಾಕ್ಟ್ಲಿ ರೆಸ್ಟೋರೆಂಟ್ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ನೀವು ಬಟಾಣಿ ಮಸಾಲ ಅಂತ ತಿಂತಿರಲ್ಲ, ಚೆನ್ನಾಗಿರುತ್ತೆ. ನಾನ್ಗೆ ರೋಟಿಗೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟ್. ಅದನ್ನ ಹೇಗ್ ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ನಾನಿಲ್ಲಿ ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಒಂದ್ ಪ್ಯಾನ್ಗೆ ಹಾಕೊಂಡು, 1 ಟೀ ಚಮಚ ಜೀರಿಗೆ, ಒಂದ್ ಇಂಚಷ್ಟು ಚಕ್ಕೆ, ಒಂದು ಪಲಾವ್ ಎಲೆ, ಒಂದ್ 2 ಏಲಕ್ಕಿ ಹಾಕ್ತಾ ಇದ್ದೀನಿ. ಹಾಕಿ ಒಂದ್ ಸೆಕೆಂಡ್ ಕೈಯಾಡಿಸಿ ಇದಕ್ಕೆ ಆನಿಯನ್ನು ನಾನು 2 ಮೀಡಿಯಂ ಸೈಜ್ ಆನಿಯನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಕೂಡ ಹಾಕೋತಾ ಇದ್ದೀನಿ. ಆನಿಯನ್ ಎಲ್ಲ ಸ್ವಲ್ಪ ಬೇಯೋವರೆಗೂ ಅಥವಾ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಕೈಯಾಡಿಸ್ಬಿಟ್ಟು ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತೆ 2 ಗ್ರೀನ್ ಚಿಲ್ಲಿ ಹಾಕ್ತಾ ಇದ್ದೀನಿ. ಮೀಡಿಯಂ ಸೈಜ್ದು 2 ಸ್ಲೈಸಸ್ ತರ ಕಟ್ ಮಾಡ್ಬಿಟ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಇದಕ್ಕೆ ನಾವು ಮಸಾಲ ಏನ್ ರುಬ್ಕೊಳ್ಳೋದು ಬೇಕಿಲ್ಲ ಈ ಪನ್ನೀರ್ ಬಟರ್ ಮಸಾಲಾಗೆ, ಬಟ್ ಟೊಮೊಟೊನ ಪ್ಯೂರಿ ಮಾಡಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ 2ರಿಂದ 3 ಟೊಮೊಟೊ ತಗೊಂಡು ಅದನ್ನ ಮಿಕ್ಸಿಗೆ ಹಾಕಿ ಪ್ಯೂರಿ ಪೇಸ್ಟ್ ಮಾಡಿ ಇಟ್ಕೊಂಡಿರಿ. ಟೊಮೊಟೊನ ರುಬ್ಕೊಳ್ದೆ ಹಂಗೆ ಕಟ್ ಮಾಡಿ ಕೂಡ ಹಾಕ್ಬೋದು, ಬಟ್ ಅದು ತುಂಬಾ ಟೈಮ್ ತಗೊಳುತ್ತೆ ಬೇಯಿಸಕ್ಕೆ. ಅದೊಂಥರ ಕ್ರೀಮಿ ಟೆಕ್ಸ್ಚರ್ ಬರೋ ತನಕ ಬೇಯಿಸ್ಬೇಕು, ಅದಕ್ಕೆ ಜಾಸ್ತಿ ಟೈಮ್ ತಗೊಳುತ್ತೆ. ರುಬ್ಬ ಹಾಕ್ಬಿಟ್ರೆ ಬೇಗ ಬೇಯುತ್ತೆ ಅಂತ ಅಷ್ಟೇ. ಇದಕ್ಕೆ ಇವಾಗ ಆನಿಯನ್ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿ ಬೆಂದಿದೆ. ಇದಕ್ಕೆ ಮಸಾಲಾ ಪೌಡರ್ಗಳು ಹಾಕ್ತಾ ಹೋಗ್ಬೇಕು. 1/4 ಚಮಚ ಹಿಂಗ್ ಹಾಕ್ತಾ ಇದ್ದೀನಿ, ಹಿಂಗ್ ಹಾಕಿ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನ, 1 tea spoon Kashmiri red chilli powder ಹಾಕ್ತಾ ಇದ್ದೀನಿ. ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ನಾರ್ಮಲ್ ಕೆಂಪು ಮೆಣಸಿನ್ಕಾಯಿ ಪುಡಿ, ರೆಡ್ ಚಿಲ್ಲಿ ಪೌಡರ್ ಖಾರಕ್ಕೋಸ್ಕರ ಹಾಕೊಳ್ಳೋದು. 1 ಟೀ ಸ್ಪೂನ್ ಅಷ್ಟು garam masala, 1 tea spoon coriander powder ಅಥವಾ ಕೊತ್ತಂಬರಿ ಬೀಜದ ಪುಡಿ ಅದನ್ನು ಹಾಕಿ ಮಸಾಲ ಎಲ್ಲ ಚೆನ್ನಾಗಿ ಒಗ್ಗರಣೆಲಿ ಮಿಕ್ಸ್ ಆಗೋ ತರ ಕೈಯಾಡಿಸಿ ಇದನ್ನ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡೇ ಮಾಡ್ಬೇಕು. ಇಲ್ಲಾಂದ್ರೆ ಪೌಡರ್ ಎಲ್ಲ ಸೀದಂಗ್ ಆಗುತ್ತೆ ಜಾಸ್ತಿ ಹೈ ಫ್ಲೇಮ್ ಇಟ್ಬಿಟ್ರೆ. ಕಮ್ಮಿ ಫ್ಲೇಮ್ ಅಲ್ಲೇ ಇಟ್ಕೊಂಡು ಎಲ್ಲ ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಇದಕ್ಕೆ ಇವಾಗ ಟೊಮೊಟೊ ರುಬ್ಬಿಟ್ಕೊಂಡಿದ್ದೆ ನಾನಿಲ್ಲಿ. 3 ಟೊಮೊಟೊ ತಗೊಂಡಿದ್ದೆ ಮೀಡಿಯಂ ಸೈಜ್ದು, ಚೆನ್ನಾಗಿ ಹಣ್ಣಾಗಿರುವಂತ ಟೊಮೊಟೊ ರುಬ್ಬಿಟ್ಕೊಂಡಿದ್ದನ್ನ ಹಾಕಿ ಅದನ್ನು ಕೂಡ ಕೈಯಾಡಿಸಿ ಇದನ್ನ ಬೇಯೋಕ್ ಬಿಡೋಣ. ಟೊಮೊಟೊನ ರುಬ್ಬಕ್ಕೆ ನೀರ್ ಹಾಕೊಂಡೆ ಕೂಡ ರುಬ್ಕೋಬಹುದು, ಇಲ್ಲ ಮಿಕ್ಸಿ ಜಾರಲ್ಲಿ ನೀಟಾಗಿ ರುಬ್ಬಕ್ಕಾಗಲ್ಲ ಅನ್ನೋದನ್ನೇ ಒಂದ್ 1/4 ಕಪ್ ಅಷ್ಟು, ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ, ಸ್ವಲ್ಪನೇ ನೀರ್ ಹಾಕೊಂಡು ರುಬ್ಬಿಟ್ಕೊಳ್ಳಿ. 1 ಟೀ ಸ್ಪೂನ್ ಅಷ್ಟು ಸಾಲ್ಟ್ ಕೂಡ ಇವಾಗ್ಲೇ ಹಾಕಿ ಮಿಕ್ಸ್ ಮಾಡ್ಬಿಟ್ಟು ಇದನ್ನ ಮುಚ್ಚಳ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ನೀರಿನಂಶ ಎಲ್ಲ ಹೋಗ್ಬೇಕು, ಸ್ವಲ್ಪ ಗಟ್ಟಿ ಆಗ್ಬೇಕು ಗ್ರೇವಿ, ಅಲ್ಲಿವರೆಗೂ ಕುದಿಸ್ಬೇಕಾಗತ್ತೆ. ಸೊ ಚೆನ್ನಾಗಿ ಮುಚ್ಚಳ ಮುಚ್ಚಿದ್ರೆ ಬೇಗ ಬೇಯುತ್ತೆ ಅಂತ ಅಷ್ಟೇ. ಸೊ ಮುಚ್ಚಳ ಮುಚ್ಚಿಬಿಟ್ಟು ಇದನ್ನ ಬೇಯಿಸೋಣ. ಒಂದು 4-5 ನಿಮಿಷ ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಕೊಂಡು ಬೇಯಿಸ್ಬೇಕು, ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರ್ಬೇಕು. ನೋಡಿ, ಈ ತರ ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೊಂಡಂಗ ಆಗುತ್ತೆ, ಗಟ್ಟಿಯಾಗಿದೆ ಟೊಮೊಟೊ ಗ್ರೇವಿ. ಈ ತರ ಆದ್ಮೇಲೆ ಇದಕ್ಕೆ ಇವಾಗ ಬಟಾಣಿ ನಾನಿಲ್ಲಿ ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲ್ ಒಂದು 200 ಗ್ರಾಮ್ ಅಷ್ಟು ತಗೊಂಡಿದ್ದೀನಿ ಬಟಾಣಿ. ನನ್ನ ಹತ್ರ ಫ್ರೋಸನ್ ಬಟಾಣಿ ಇತ್ತು, ನಿಮ್ಮ ಹತ್ರ ಫ್ರೆಶ್ ಇದ್ರೆ ಫ್ರೆಶ್ ಹಾಕಿ, ಟೇಸ್ಟ್ ಇನ್ನೂ ಚೆನ್ನಾಗ್ ಬರುತ್ತೆ. ಫ್ರೆಶ್ ಸಿಕ್ಕಿಲ್ಲ ಅಂದ್ರೆ ಫ್ರೋಸನ್ ಆರೋ ಹಾಕ್ಬೋದು. ಒಣ ಬಟಾಣಿ ಅಷ್ಟು ಟೇಸ್ಟ್ ಚೆನ್ನಾಗ್ ಬರಲ್ಲ. ಅಕಸ್ಮಾತ್ ಹಸಿದ್ ಸಿಗ್ಲೇ ಇಲ್ಲ ಅಂದ್ರೆ ಒಣ ಬಟಾಣಿನ ರಾತ್ರಿನೇ ನೆನ್ಸಿಡಿ. ನಾನ್ ನೆನ್ಸಿಟ್ಟು ಸ್ವಲ್ಪ ಬೇಯಿಸ್ಕೊಳ್ಳಿ ಕುಕ್ಕರ್ ಅಲ್ಲಿ, ಒಂದ್ 2 ವಿಷಲ್ ಹಾಕ್ಸ್ಬಿಟ್ಟು ಹಾಕೊಳ್ಳಿ, ಚೆನ್ನಾಗ್ ಬರುತ್ತೆ. ಸೊ ನಾನು ಇಲ್ಲಿ ಬಟಾಣಿ ಹಾಕಿ ಅದಕ್ಕೂ ಕೂಡ ಎಕ್ಸ್ಟ್ರಾ ನೀರ್ ಹಾಕ್ಬೇಕು, ಗಟ್ಟಿಯಾಗಿತ್ತಲ್ಲ ಗ್ರೇವಿ. ಸೊ ಈಗ ಒಂದ್ ಗ್ಲಾಸ್ ಅಷ್ಟು ನೀರ್ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕೂಡ ಮುಚ್ಚಳ ಮುಚ್ಚಿ ಬೇಯಿಸ್ಬೇಕು. ಇನ್ನೊಂದ್ 5ರಿಂದ 6 ನಿಮಿಷ ಬಟಾಣಿ ಚೆನ್ನಾಗಿ ಬೇಯ್ಕೋಬೇಕು ಗ್ರೇವಿಯಲ್ಲಿ.
ಇದ್ ನೋಡಿ ಚೆನ್ನಾಗಿ ಬೆಂದಿದೆ, ಗ್ರೇವಿ ಕೂಡ ಗಟ್ಟಿ ಆಗ್ತಾ ಹೋಗ್ತಿದೆ. ಮತ್ತೆ ಎಣ್ಣೆ ಎಲ್ಲ ಸೈಡಲ್ಲಿ ಎಣ್ಣೆ ಬಿಟ್ಕೊಂಡಂಗಾಗುತ್ತಲ್ಲ, ಆ ತರ ಆದ್ರೆ ಚೆನ್ನಾಗಿ ಮಸಾಲ ಬೆಂದಿರುತ್ತೆ. ಬಟಾಣಿ ಕೂಡ 5-6 ನಿಮಿಷ ಸಾಕು ಫ್ರೋಸನ್ ಹಾಕಿದ್ರೆ. ನೀವೇನಾದ್ರು ಫ್ರೆಶ್ ಹಾಕಿದ್ರೆ ಇನ್ನೊಂದ್ 3-4 ನಿಮಿಷ ಹೆಚ್ಚಿಗೆ ತಗೊಳುತ್ತೆ ಟೈಮು. ಸೊ ಇನ್ನೊಂದ್ಸರಿ ಕೈ ಆಡ್ಸ್ಬಿಟ್ಟು ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳಿ. ಗಟ್ಟಿ ಆಗ್ತಿದೆ ಗ್ರೇವಿ ತುಂಬಾ ಅಂದ್ರೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕೊಂಡು ಬೇಯಿಸ್ಕೋಬಹುದು. ಇದು ಇವಾಗ ಈ ಕನ್ಸಿಸ್ಟೆನ್ಸಿ ಬಂದಾಗ ಇದಕ್ಕೆ ಸೊಪ್ಪು ಹಾಕ್ತಾ ಇದ್ದೀನಿ. ಒಂದು ಇಡಿ, ಒಂದು ದೊಡ್ಡ ಇಡಿ ಇತ್ತು, ಒಂದ್ ಇಡಿಯಷ್ಟು ಮೆಂತ್ಯ ಸೊಪ್ಪು. ನೀವು ಮೆಂತ್ಯ ಸೊಪ್ಪು ಇಷ್ಟೇ ಹಾಕ್ಬೇಕಂತ ಏನಿಲ್ಲ, ಹೆಚ್ಚು ಕಮ್ಮಿ ಹಾಕೋಬಹುದು, ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯೋಕ್ ಬಿಡೋಣ. ಸೊಪ್ಪೇನ್ ತುಂಬಾ ಟೈಮ್ ತಗೊಳಲ್ಲ, ಬೇಗ ಬೆಂದ್ಬಿಡುತ್ತೆ. ಆಯ್ತು ನೋಡಿ, ಇಷ್ಟು ಬೆಂದ್ರೆ ಸಾಕು. ಸ್ವಲ್ಪ ಗಟ್ಟಿನೂ ಆಗಿದೆ ಗ್ರೇವಿ. ನಿಮ್ಗೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಇನ್ನ ತೆಳಗ್ಬೇಕಂದ್ರೆ ಸ್ವಲ್ಪ ನೀರು ಕುದಿಸಿರೋ ಅಂತ ಕಾದಿರೋ ಅಂತ ನೀರ್ ಹಾಕೊಂಡು ಕುದಿಸ್ಕೊಳ್ಳಿ. ಕನ್ಸಿಸ್ಟೆನ್ಸಿ ಯಾವ ಲೆವೆಲ್ಗೆ ಬೇಕೋ ಹಾಕ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಬೆಂದಿದೆ, ಇಷ್ಟು ಸಾಕು. ಇದಕ್ಕೆ ಇವಾಗ ನಾನು ಕಸೂರಿ ಮೇಥಿ ಕೂಡ ಹಾಕ್ತಾ ಇದ್ದೀನಿ. ಫ್ರೆಶ್ ಮೆಂತ್ಯ ಕೂಡ ಹಾಕಿದೀವಿ, ಕಸೂರಿ ಮೇಥಿ ಒಂದೇ 1 ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಅದನ್ನು ಹಾಕಿ ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ ಪುಡಿ ಮತ್ತೆ 1 ಟೇಬಲ್ ಸ್ಪೂನ್ ಅಷ್ಟು ಲೆಮನ್ ಜ್ಯೂಸ್ ಹಾಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ ಲೆಮನ್ ಜ್ಯೂಸ್ ಹಾಕಿದ್ರೆ ಟೇಸ್ಟ್. ಈ ಮಸಾಲಾ ಪೌಡರ್ಗಳೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಇದಕ್ಕೆ ಫುಡ್ ಕ್ರೀಮ್ ಹಾಕೋಬೇಕು. ಎಂಡಲ್ಲಿ ಇನ್ನೇನ್ ಇನ್ನೊಂದ್ ನಿಮಿಷ ಕುದಿಸಿ ಆಫ್ ಮಾಡ್ತೀವಿ ಅನ್ನೋವಾಗ ಹಾಕೊಳ್ಳೋದು. ನಾನೊಂದ್ 1/4 ಕಪ್ ಅಷ್ಟು ಫುಡ್ ಕ್ರೀಮ್ ಹಾಕ್ತಾ ಇದ್ದೀನಿ. ನೀವು ಮನೇಲಿ ಫುಡ್ ಕ್ರೀಮ್ ಇಲ್ಲ ಅಂದ್ರೆ ಅಥವಾ ನಿಮ್ಗೆ ಇಷ್ಟ ಆಗೋಲ್ಲ ಅನ್ನೋದಾದ್ರೆ ಗೋಡಂಬಿನ ಒಂದ್ ಅರ್ಧ ಗಂಟೆ ಒಂದ್ ನೆನ್ಸ್ಬಿಟ್ಟು ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಗೋಡಂಬಿನ ಒಂದ್ ಅರ್ಧ ಗಂಟೆ ನೀರ್ ಹಾಕಿ ನೆನ್ಸಿಟ್ಬಿಟ್ಟು ಅದನ್ನ ಕೂಡ ರುಬ್ಬಿ ಹಾಕೊಳ್ಳಿ. ಪೇಸ್ಟ್ ತರ ಚೆನ್ನಾಗಿ ಮಾಡ್ಕೊಂಡು ರುಬ್ಕೊಂಡು ಹಾಕೊಂಡ್ರೆ ಅದು ಕ್ರೀಮಿ ಟೆಕ್ಸ್ಚರ್ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಕಿ ಕ್ರೀಮ್ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಕುದಿಸೋದ್ ಬೇಕಾಗಲ್ಲ, ಒಂದ್ 2 ನಿಮಿಷ ಕುದಿಸಿದ್ರೆ ಸಾಕು. ಮೇಥಿ ಮಟರ್ ಮಲೈ ಅಥವಾ ಮೆಂತ್ಯ ಬಟಾಣಿ ಮಸಾಲ ರೆಡಿ ಆಯ್ತು. ಈಸಿಯಾಗಿ ಮಾಡ್ಕೋಬಹುದು, ರುಚಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇವಾಗ aloo saagu ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈ ಸಾಗು ರೆಸ್ಟೋರೆಂಟ್ ಅಥವಾ ಹೋಟೆಲ್ಗಳಲ್ಲಿ ಪೂರಿ ಜೊತೆಗೆ ಕೊಡ್ತಾರೆ. ಬೆಸ್ಟ್ ಆಗಿರುತ್ತೆ ಟೇಸ್ಟ್. ಸಿಂಪಲ್, ತುಂಬಾನೇ ಈಸಿ ಮಾಡೋದು, ಟೇಸ್ಟ್ ಮಾತ್ರ ಅಮೇಸಿಂಗ್ ಆಗಿರುತ್ತೆ. ಎಸ್ಪೆಷಲಿ ಪೂರಿಗೆ, ಚಪಾತಿಗೂ ಚೆನ್ನಾಗಿರುತ್ತೆ, ಬಟ್ ಪೂರಿಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದನ್ನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಪ್ಯಾನ್ಗೆ ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಸಾಸಿವೆ, ಒಂದ್ ಅರ್ಧ ಟೀ ಸ್ಪೂನ್ ಕಡಲೆಬೇಳೆ, ಒಂದ್ ಸ್ವಲ್ಪ ಫ್ರೆಶ್ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಒಂದ್ 5 ರಿಂದ 6 ಹಸಿರು ಮೆಣಸಿನಕಾಯಿನ ಸ್ಲೈಸಸ್ ತರ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನೀವು ಖಾರ ನೋಡ್ಕೊಳ್ಳಿ, ನಿಮ್ಗೆ ಯಾವ ಖಾರ ಎಷ್ಟು ಬೇಕೋ ಅಷ್ಟು ಮೆಣಸಿನಕಾಯಿ ಹಾಕೊಳ್ಳಿ. 1 ಟೇಬಲ್ ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಕೈ ಆಡಿಸ್ಬಿಟ್ಟು 1 ಸೆಕೆಂಡ್ ಆನಿಯನ್ ಹಾಕ್ತಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿರತ್ತೆ. ನಾನು 2 ಈರುಳ್ಳಿ ಮೀಡಿಯಂ ಸೈಜ್ದು ಕಟ್ ಮಾಡ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಅದನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಬೇಯಿಸ್ಬೇಕು ಅದನ್ನ ಒಗ್ಗರಣೆಯಲ್ಲಿ. ಈರುಳ್ಳಿ ಎಲ್ಲ ಬೆಂದ ಮೇಲೆ ಒಂದು ಟೊಮೊಟೊ ಹಾಕ್ತಾ ಇದ್ದೀನಿ. ಮೀಡಿಯಂ ಸೈಜ್ ಅಲ್ಲಿ ಇರೋದೊಂದು ಟೊಮೊಟೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಬಿಟ್ಟು ಅದನ್ನು ಹಾಕಿ ಅದನ್ನು ಕೈ ಆಡಿಸಿ ಒಂದ್ ನಿಮಿಷ ಬೇಯಿಸ್ಬೇಕು. ಸ್ವಲ್ಪ ಸಾಫ್ಟ್ ಆಗೋ ತನಕ ಟೊಮೊಟೊ ಬೇಯಿಸ್ಬಿಟ್ಟು ಇದಕ್ಕೆ ಬಟಾಣಿ ಹಾಕ್ತಿದ್ದೀನಿ. ಒಂದು 1/4 ಕಪ್ ಅಷ್ಟು ಫ್ರೋಸನ್ ಬಟಾಣಿ ಇತ್ತು ನನ್ನ ಹತ್ರ, ಅದನ್ನ ಹಾಕ್ತಾ ಇದ್ದೀನಿ. ಫ್ರೆಶ್ ಇದ್ರೆ ಫ್ರೆಶ್ ಕೂಡ ಹಾಕೊಳ್ಳಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಬಟಾಣಿ ಹಾಕೋದ್ರಿಂದ. 1/4 ಕಪ್ ಅಥವಾ 1/4 ಬೌಲ್ ಅಷ್ಟು ಸಾಕಾಗುತ್ತೆ, ಒಂದ್ 2 ಟೇಬಲ್ ಸ್ಪೂನ್ ಅಷ್ಟು ಅದನ್ನು ಹಾಕೊಂಡು ಅದನ್ನು ಕೈ ಆಡಿಸಿ ಒಂದ್ 2 ನಿಮಿಷ ಬೇಯಿಸ್ಬೇಕು. ಸಾಫ್ಟ್ ಆಗಿ ಬಟಾಣಿ ಬೇಯೋ ತನಕ ಒಗ್ಗರಣೆಯಲ್ಲಿ ಬೇಯಿಸ್ಬೇಕಾಗತ್ತೆ. ಇದಕ್ಕೆ 1 ಟೀ ಸ್ಪೂನ್ ಅಷ್ಟು ಉಪ್ಪು, ಒಂದ್ ಅರ್ಧ ಟೀ ಸ್ಪೂನ್ ಅಥವಾ ಒಂದು ಕಾಲ್ ಚಮಚ ಸಾಕಾಗುತ್ತೆ ಅರಿಶಿನ. ಇಲ್ಲಿ ಟೇಬಲ್ ಸ್ಪೂನ್ ಅಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಇದನ್ನ ಕಡಲೆ ಹಿಟ್ಟನ್ನ ಕೆಲವರು ನೀರಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಕೂಡ ಹಾಕ್ತಾರೆ. ಆ ತರ ಹಾಕಿದ್ರೆ ಬೇಗ ಹಸಿ ಸ್ಮೆಲ್, ಹಸಿ ವಾಸನೆ ಹೋಗಲ್ಲ. ಈ ತರ ಡ್ರೈ ಅನ್ನ ಹಾಕಿ ಒಗ್ಗರಣೆಗೆ ಕೈಯಾಡಿಸಿ ಒಂದ್ 2 ನಿಮಿಷ ಬೇಯಿಸಿ, ಚೆನ್ನಾಗಿ ಒತ್ತುತ್ತೆ ಅದು, ಮಧ್ಯೆ ಮಧ್ಯೆ ಕೈಯಾಡಿಸ್ತಾ ಇರಿ. ಹಂಗ್ ಬೇಯಿಸೋದ್ರಿಂದ ಹಸಿ ಸ್ಮೆಲ್ ಅಷ್ಟಿರಲ್ಲ ಕಡಲೆ ಹಿಟ್ಟು ಅಂತ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು 4ರಿಂದ 5 ಪೊಟ್ಯಾಟೊ ಬೇಯಿಸಿಟ್ಕೊಂಡಿದ್ದೆ ಮುಂಚೆನೆ. ಪೊಟ್ಯಾಟೊನ ಆಲೂಗೆಡ್ಡೆನ ಬೇಯಿಸೋವಾಗ ತುಂಬಾ ಸಾಫ್ಟ್ ಆಗಿ ಬೇಯಿಸ್ಬೇಡಿ, ಇದಕ್ಕೆ ಅಷ್ಟು ಸಾಫ್ಟ್ ಆಗಿ ಬಂದ್ರೆ ಚೆನ್ನಾಗಿರಲ್ಲ. ಮಧ್ಯೆ ಮಧ್ಯೆ ಸ್ವಲ್ಪ ದಪ್ಪ ದಪ್ಪಕ್ಕೆ ಒಂದೊಂದ್ ಪೀಸ್ ಸಿಗ್ಬೇಕು, ಹಂಗಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿಯಾಗೆ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡು ಅದನ್ನ ಸಿಪ್ಪೆ ಎಲ್ಲ ತೆಗೆದು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ನೀರ್ ಹಾಕ್ಬೇಕು. ಒಂದ್ ಅರ್ಧ ಗ್ಲಾಸ್ ನೀರ್ ಹಾಕ್ತಾ ಇದ್ದೀನಿ. ನೀರ್ ನೋಡ್ಕೊಳ್ಳಿ ಕನ್ಸಿಸ್ಟೆನ್ಸಿ, ಸ್ವಲ್ಪ ತೆಳ್ಳಗ್ ಮಾಡ್ಕೊಳ್ಳಿ. ಇವಾಗ ಬೇಯ್ಬೇಕು, ಇನ್ನೊಂದ್ 2 ನಿಮಿಷ ಕುದಿಸ್ಬೇಕು. ಕುದಿತಾ ಕುದಿತಾ ಗಟ್ಟಿ ಆಗ್ತಾ ಹೋಗುತ್ತೆ. ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಉಪ್ಪು ಎಲ್ಲ ನೋಡಿ ಟೇಸ್ಟ್ ನ ಮಿಕ್ಸ್ ಮಾಡ್ಬಿಟ್ಟು ಮುಚ್ಚಳ ಮುಚ್ಚಿ ಬೇಯಿಸಿ ಒಂದ್ 3 ನಿಮಿಷ ಬೇಯಿಸಿದೀನಿ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು. ನೋಡಿ ಥಿಕ್ನೆಸ್ ಕೂಡ ಗಟ್ಟಿಯಾಗಿದೆ. ಎಂಡಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಫ್ರೆಶ್ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬಿಟ್ಟು ಇನ್ನೊಂದು ನಿಮಿಷ ಕೈ ಆಡಿಸ್ತೀನಿ ಮಧ್ಯೆ ಮಧ್ಯೆ. ಪೂರಿ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ aloo saagu ರೆಡಿ ಆಯ್ತು. ಈ 4 ರೆಸಿಪಿ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಕಾಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನೋಡಿದಕ್ಕೆ ತುಂಬಾ thanks guys. ಮುಂದಿನ ವಿಡಿಯೋ ಸಿಗೋಣ. Take care everyone, bye.